ನಮಸ್ಕಾರ ಸ್ನೇಹಿತರೆ, welcome to spiritualchemy seven Kannada. ನಾನು ತ್ರಿವೇಣಿ, hooponopono ಹೀಲರ್ ಮತ್ತು ಲೈಫ್ ಕೋಚ್. ನಿಮ್ಗೆಲ್ಲ ಯೂಶುವಲಿ ನಾನು ಏನಾದ್ರೂ ಮಾಹಿತಿ ಹೇಳ್ತಾ ವಿಡಿಯೋ ಮಾಡ್ತಾ ಇದ್ದೆ ಅಲ್ವಾ? ಈ ಸಲ ಈ ವಿಡಿಯೋಲಿ ವಿಭಿನ್ನವಾಗಿ ನಿಮ್ಗೆ ಒಂದು ಚಾಲೆಂಜ್ ಅನ್ನ ತಗೊಂಡ್ ಬಂದಿದ್ದೀನಿ. ಚೆನ್ನಾಗಿರುತ್ತೆ, ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿ. ಇದ್ರಲ್ಲಿ ಯಾರೆಲ್ಲ ಈ ಚಾಲೆಂಜ್ ಅನ್ನ ಅಕ್ಸೆಪ್ಟ್ ಮಾಡ್ತಾ ಇದ್ದೀರೋ ಕೆಳಗಡೆ ಕಾಮೆಂಟ್ ಅಲ್ಲಿ ಹೇಳಿ ನೋಡೋಣ. ಎಷ್ಟ್ ಜನ ಚಾಲೆಂಜ್ ಮಾಡ್ತೀರೋ, ನನ್ನ ಜೊತೆ ಯಾರೆಲ್ಲ ಬಂದು ಚಾಲೆಂಜ್ ಅನ್ನ ಅಕ್ಸೆಪ್ಟ್ ಮಾಡ್ತೀರೋ ನೋಡೋಣ. ಏನಿ ಚಾಲೆಂಜ್ ಅಂದ್ರೆ ತುಂಬಾ ಸರಳವಾಗಿರೋದು ಅಂಡ್ ತುಂಬಾ ಅದ್ಭುತವಾಗಿರೋದು. ಇದನ್ನ ಫಾಲೋ ಮಾಡೋದ್ರಿಂದ ನಿಮಗೆ ಮಿರಾಕಲ್ ಸಿಗೋದಂತೂ ಖಂಡಿತ. ಸೊ ಏನಿದು ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನೀವೇನಾದ್ರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನನ್ನ ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಬಿಡಿ, ನೀವು ಲೈಕ್ ಕೂಡ ಮಾಡ್ಬಿಡಿ. ಅವಾಗ ತುಂಬಾ ಜನಕ್ಕೆ ಈ ವಿಡಿಯೋ ಹೋಗಿ ಸೇರುತ್ತೆ, ಅವ್ರಿಗೂ ಹೆಲ್ಪ್ಫುಲ್ ಆಗುತ್ತೆ ಈ ಮಾಹಿತಿ. ಓಕೆ, ಈಗ ಚಾಲೆಂಜಿಗೆ ಬರೋಣ. ಟ್ವೆಂಟಿ ಫೋರ್ ಅವರ್ಸ್ ನೀವ್ ಯಾವಾಗ ಈ ವಿಡಿಯೋ ನೋಡ್ತೀರೋ ಇದನ್ನ ಫುಲ್ ಡೀಟೇಲ್ಡ್ ಆಗಿ ಕೇಳಿಸ್ಕೊಂಬಿಡಿ. ಮಾರನೇ ದಿನ ಬೆಳಗ್ಗೆ ನಿದ್ದೆ ಎದ್ದಾಗಿಂದ ಅದ್ರ ಮಾರನೇ ದಿನ ಬೆಳಗ್ಗೆವರೆಗೂ ಟ್ವೆಂಟಿ ಫೋರ್ ಅವರ್ಸ್ ಫಾಲೋ ಮಾಡಿ. ಇಷ್ಟ ಆಯ್ತು ಅಂದ್ರೆ ಲೈಫ್ ಲಾಂಗ್ ಫಾಲೋ ಮಾಡಿ, ಲೈಫ್ ಲಾಂಗ್ ಮಿರಾಕಲ್ಸ್ ಬರುತ್ತೆ. ಫಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಮಾಡೋಣ. ಸೊ ಫಸ್ಟ್ ಏನ್ ಮಾಡ್ಬೇಕು ಅಂದ್ರೆ, ಬೆಳಿಗ್ಗೆ ನಿದ್ದೆ ಎದ್ದ ತಕ್ಷಣ ಒನ್ ಅವರ್ ನಿಮ್ಗೋಸ್ಕರ ಇಟ್ಕೊಳ್ಳಿ. ಆ ಒನ್ ಅವರ್ ಕಂಪ್ಲೀಟ್ ಆಗಿ ನಿಮ್ಗೋಸ್ಕರ, ಬೇರೆ ಏನ್ ಕೆಲ್ಸ ಮಾಡ್ಬಾರ್ದು. ಕೆಲ್ಸಕ್ಕೆ ಹೋಗೋರು ಟೈಮ್ ಇಲ್ಲ ಅನ್ನೋರು ಒನ್ ಅವರ್ ಸ್ವಲ್ಪ ಬೇಗ ಎದ್ದೇಳಿ ನಿಮ್ಗೋಸ್ಕರ, ರಾತ್ರಿ ಬೇಗ ಮಲಗ್ಬೋದು. ಸೊ ಬೇಗ ಎದ್ದು ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂದ್ರೆ ಮೆಡಿಟೇಷನ್. ಯಾಕೆ ಮೆಡಿಟೇಷನ್? ಯಾಕೆ ಅಂದ್ರೆ ನಿಮ್ಮ ಜೊತೆ ನೀವು ಕನೆಕ್ಟ್ ಆಗೋದಿಕ್ಕೆ, ದೈವದ ಜೊತೆ ನೀವು ಕನೆಕ್ಟ್ ಆಗೋದಿಕ್ಕೆ ಮೆಡಿಟೇಷನ್ ಮಾಡ್ಬೇಕು. ಸೊ ಬೆಳಿಗ್ಗೆ ಎದ್ದ ತಕ್ಷಣ ಮೆಡಿಟೇಷನ್ ಮಾಡಿ. ಮೆಡಿಟೇಷನ್ ಆದ ನಂತರ ಸ್ಪಿರಿಚುವಾಲಿಟಿ ಬಗ್ಗೆ ಹೆಚ್ಚಾಗಿ ತಿಳ್ಕೊಳ್ಳಿ, ಬುಕ್ಸ್ ಓದಿ. ಆ ಬೆಳಿಗ್ಗೆ ಆ ಒನ್ ಅವರ್ ಏನ್ ಆ ಒನ್ ಅವರ್ ಏನಿರುತ್ತೆ ನಮ್ಮ ಮೈಂಡ್ ಮೇಲೆ ತುಂಬಾ ಎಫೆಕ್ಟ್ ಬೀಳುತ್ತೆ. ನಾವ್ ಏನಿಲ್ಲಿ ಫೀಡ್ ಮಾಡ್ತೀವಲ್ಲ ಅದೇ ಇಡೀ ದಿನ ಕ್ಯಾರಿ ಆನ್ ಆಗುತ್ತೆ. ಸೊ ಒಳ್ಳೆ ವಿಷಯಗಳನ್ನ ತುಂಬಿಸ್ಕೊಳ್ಳೋಣ. ಅಪ್ಪಿ ತಪ್ಪಿ ಕೂಡ ನ್ಯೂಸ್ ಪೇಪರ್ ಓದಕ್ ಹೋಗ್ಬೇಡಿ. ಸಪೋಸ್ ನ್ಯೂಸ್ ಪೇಪರ್ ಓದಿದ್ರು ತಪ್ಪಲ್ಲ ನ್ಯೂಸ್ ಪೇಪರ್ ಓದೋದು, ಆದ್ರೆ ನ್ಯೂಸ್ ಅಲ್ಲಿ ಏನ್ ಓದ್ತೀರಾ ಅನ್ನೋದು ಇಂಪಾರ್ಟೆಂಟ್. ಅಲ್ಲಿ ನೆಗೆಟಿವಿಟಿ ಎಷ್ಟೊಂದಿರುತ್ತೆ. ಅದಲ್ಲದೆ ನಮ್ಮ ನಾಲೆಜ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಳೋಂಥದ್ದು ಕೂಡ ಸಿಕ್ಕಾಪಟ್ಟೆ ಇರುತ್ತೆ, ಬರೀ ನೆಗೆಟಿವೇ ಇರಲ್ಲ. ಸೊ ಆತರ ನಮ್ ನಾಲೆಜ್ ಇಂಪ್ರೂವ್ ಆಗುವಂತದನ್ನ ಓದಿ. ನ್ಯೂಸ್ ಪೇಪರ್ ನೋಡಿದ್ರು ನ್ಯೂಸ್ ಅಂತೂ ಟಿವಿಲ್ ಹಾಕ್ಲೇಬೇಡಿ. ಬರೀ ಒಂದೇ ಸೆಂಟೆನ್ಸ್, ನೆಗೆಟಿವ್ ಸೆಂಟೆನ್ಸ್ ತಗೊಂಡು back to back back to back back to back ಹೇಳಿ ಅದು ಅಫರ್ಮೇಶನ್ ಆಗಿ ನಮ್ಮ ತಲೆಯಲ್ಲಿ ಕುತ್ಕೊಂಡು ನಾವು ಕೂಡ ನೆಗೆಟಿವ್ ಆಗಿ ಬಿಹೇವ್ ಮಾಡೋಕೆ ಶುರು ಮಾಡ್ತೀವಿ. ಹಾಗಾಗಿ ನೆಗೆಟಿವಿಟಿ ಬೇಡವೇ ಬೇಡ ನಮ್ಗೆ. ಆ ಒನ್ ಅವರ್ ಮೆಡಿಟೇಷನ್ ಮತ್ತೆ ಸ್ಪಿರಿಚುವಾಲಿಟಿ, ಆಧ್ಯಾತ್ಮಿಕ ನಾಲೆಜ್, ಜ್ಞಾನವನ್ನ ಬೆಳೆಸ್ಕೊಳ್ಳೋಣ. ಅಥವಾ ಎಕ್ಸರ್ಸೈಸ್ ಮಾಡಿ, ನಿಮ್ಗೋಸ್ಕರ ವಾಕಿಂಗ್ ಮಾಡಿ, ನಿಮ್ಮ ಆರೋಗ್ಯ ಹೆಚ್ಚಿಸ್ಕೊಳ್ಳಿ. ನಿಮ್ಮ ಆರೋಗ್ಯ ಚೆನ್ನಾಗಿರೋಕ್ಕೋಸ್ಕರ ಏನಾದ್ರೂ ಮಾಡ್ಕೊಳ್ಳಿ, ನಿಮಗೇಂತಾನೆ, ಬರೀ ನಿಮ್ಗೋಸ್ಕರ, ಫ್ಯಾಮಿಲಿಗೋಸ್ಕರ ಅಲ್ಲ. ಆಮೇಲಿಂದ ಫ್ಯಾಮಿಲಿಗೋಸ್ಕರ ಮಾಡಿ, ಓಕೆನಾ? ಆ ಬೆಳಿಗ್ಗೆ ಒನ್ ಅವರ್ ತುಂಬಾನೇ ಮುಖ್ಯ. ಸೊ ಈ ನ್ಯೂಸ್ ಅನ್ನೋದು ಬೆಳಿಗ್ಗೆ ರಾತ್ರಿ ಮಾತ್ರ ಅಲ್ಲ, ಇಡೀ ದಿನ ನೋಡದೇ ಇದ್ರೆ ಒಳ್ಳೇದು. ನ್ಯೂಸ್ ಪೇಪರ್ ಅಲ್ಲಿ ನೋಡ್ಕೊಳ್ಳಿ ನ್ಯೂಸ್ ಅನ್ನ, ಅದ್ರಲ್ಲಿ ಒಳ್ಳೆ ನ್ಯೂಸ್ ಇರುತ್ತೆ, ಬರೀ ಕೆಟ್ಟದ್ ಮಾತ್ರ ಅಲ್ಲ. ಆಮೇಲೆ ನೆಕ್ಸ್ಟ್ ಬಂದು ನೀವು ಫಾಲೋ ಮಾಡ್ಬೇಕಾಗಿರೋದು ಇಂಪಾರ್ಟೆಂಟ್, ತುಂಬಾ ತುಂಬಾ ಇಂಪಾರ್ಟೆಂಟ್. ಇಡೀ ದಿನ ನಾ ಮಾರನೇ ದಿನ ಬೆಳಿಗ್ಗೆವರೆಗೂ ಯಾರನ್ನು ಯಾವ್ದಕ್ಕೂ ಬ್ಲೇಮ್ ಮಾಡ್ಬಾರ್ದು, ಕಂಪ್ಲೇಂಟ್ಸ್ ಹೇಳ್ತಾ ಇರ್ಬಾರ್ದು. ಎಲ್ಲ ನಿನ್ನಿಂದ ಆಯ್ತು, ಇದು ನಿನ್ನಿಂದ, ಇದು ಅವರಿಂದ, ನನ್ನ ಹಣೆ ಬರಹ ಈ ತರ ಆಯ್ತು. ಏನೇ ಆಗಿರ್ಲಿ, ಮಕ್ಕಳು, ಆ ಚಿಕ್ಕ ಮಕ್ಕಳ ಹತ್ರ ಕೂಡ ಯಾವ ಕಂಪ್ಲೇಂಟ್ ಇರ್ ಕಂಪ್ಲೇಂಟ್ಗಳು ಇರಬಾರ್ದು, ಯಾವ ಬ್ಲೇಮ್ಗಳು ಇರಬಾರ್ದು, ಓಕೆನಾ? ಇದ್ರ ಮೇಲೆ ತುಂಬಾನೇ ಜಾಗ್ರತೆ ಜಾಗ್ರತೆ ವಹಿಸಿ. ನೀವು ಮಾತಾಡುವಾಗ ಏನ್ ಮಾತಾಡ್ತಾ ಇದ್ದೀರಾ, ಇವಾಗ ನಾನ್ ಮಾತಾಡೋ ಮಾತಲ್ಲಿ ಕಂಪ್ಲೇಂಟ್ ಇದ್ಯಾ, ನೆಗೆಟಿವ್ ಪದ ಇದ್ಯಾ, ಏನಿದೆ ಯೋಚನೆ ಮಾಡ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ಬಂದು ನೀವು ಫುಡ್, ಅವತ್ತು ಇಡೀ ದಿನ ಹೆಲ್ದಿ ಫುಡ್ಡೇ ತಿನ್ಬೇಕು, ಯಾವ ಜಂಕ್ ಫುಡ್ ತಿನ್ಬಾರ್ದು. ಮನೆಯಲ್ಲೇ ಕೂಡ ತುಂಬಾ ಆಯಿಲಿ, ತುಂಬಾ ಖಾರ, ತುಂಬಾ ಸಪ್ಪೆ ಯಾವ್ದು ಬೇಡ. ಮೀಡಿಯಂ ಉಪ್ಪು, ಖಾರ, ಹುಳಿ, ಸಿಹಿ ಎಲ್ಲ ಬೇಕು ನಮ್ಗೆ, ಮೀಡಿಯಂ ಆಗಿರ್ಬೇಕು, ಯಾವ್ದು ಮಿತಿ ಮೀರ್ಬಾರ್ದು. ಆತರ ಬರೀ ಹೆಲ್ದಿ ಫುಡ್ಡೇ ತಗೊಳ್ಳಿ ಆ ಒಂದೇ ಚಾಲೆಂಜ್ ಅಲ್ಲಿ. ಫಸ್ಟ್ ಒನ್ ಏನು, ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಗೆ ಅಂತ ಟೈಮ್ ತಗೊಳ್ಳಿ, ಅದ್ರಲ್ಲಿ ಮೆಡಿಟೇಷನ್ಸ್, ಎಕ್ಸರ್ಸೈಸ್ ಈ ತರದೆಲ್ಲ ಮಾಡಿ. ಎರಡನೇದಾಗಿ ನೋ ಬ್ಲೇಮಿಂಗ್ಸ್, ಯಾರನ್ನು ಯಾವ್ದ್ರ ಬಗ್ಗೆನೂ ಬ್ಲೇಮ್ ಮಾಡಬಾರ್ದು, ಕಂಪ್ಲೇಂಟ್ ಮಾಡ್ ಮಾಡ್ಬಾರ್ದು. ಇನ್ನೊಂದೇನು, ನ್ಯೂಸ್ ಕಂಪ್ಲೀಟ್ಲಿ ಬಂದ್. ನೋಡ್ಬೇಕು ಅಂದ್ರೆ ನ್ಯೂಸ್ ಪೇಪರ್ ಅಲ್ಲಿ ನೋಡಿ, ಒಳ್ಳೆ ನ್ಯೂಸ್ ಅನ್ನೇ ನೋಡಿ, ಓಕೆನಾ? ನೆಕ್ಸ್ಟ್ ಒನ್ ಬಂದು ಹೆಲ್ತಿ ಫುಡ್ ಹೇಳಿದೀನಿ ಈಗಾಗ್ಲೇ. ಇನ್ನ ನೆಕ್ಸ್ಟ್ ನಿಮ್ ನಿಮ್ಗೆ ಬರೋ ಆಲೋಚನೆಗಳು, ನೀವೇನಾದ್ರೂ ಕೆಲ್ಸ ಮಾಡುವಾಗ ಏನಾದ್ರೂ ಯೋಚನೆ ಮಾಡ್ತೀರಾ, ಆ ಆಲೋಚನೆಗಳ ಬಗ್ಗೆ ನಿಗಾ ಇಟ್ಕೊಳ್ಳಿ. ಒಳ್ಳೆ ಒಳ್ಳೆ ಆಲೋಚನೆಗಳನ್ನ ಮಾಡಿ. ಸುಮ್ನೆ ಫ್ರೀ ಆಗಿದ್ದೀರಾ ಅಂದ್ರೆ hooponopono ಹೇಳ್ಕೊತಾ ಇರಿ, ನಿಮ್ಮ ಅಫರ್ಮೇಶನ್ಸ್ ಹೇಳ್ಕೊತಾ ಇರಿ, ಯೂನಿವರ್ಸ್ ಜೊತೆ ಮಾತಾಡ್ಕೊಳ್ತಾ ಇರಿ, ಸೆಲ್ಫ್ ಟಾಕ್, ಮೈಂಡ್ ನ ಆ ರೀತಿ ಬಿಸಿ ಇಟ್ಕೊಳ್ಳಿ. ಅದನ್ನ ಫ್ರೀ ಆಗ್ಬಿಟ್ರಿ ಅಂದ್ರೆ ಬೇಡದೆ ಇರೋ ಆಲೋಚನೆಗಳೆಲ್ಲ ಪ್ರವಾಹ ತರ ಒಂದಾದ್ರ ಮೇಲೆ ಒಂದು, ಒಂದಾದ್ರ ಮೇಲೆ ಒಂದು ಬರ್ತಾನೆ ಇರುತ್ತೆ. ಅವಾಗ ನಮ್ಮ One Day challenge waste ಆಗ್ಬಿಡುತ್ತೆ. ಸೊ ಥಾಟ್ಸ್ ಮೇಲೆ ತುಂಬಾನೇ, ಯಾಕೆಂದ್ರೆ ನಮ್ಗೆ ಬರೋ ಪ್ರತಿ ಒಂದು ಥಾಟ್ ನಮ್ಮದೇ ಅದು, ಅದಕ್ಕೆ ನಾವು ಬೇರೆ ಯಾರ ಮೇಲೂ ಹೊಣೆ ಹೊರಿಸೋ ಅವಶ್ಯಕತೆ ಇಲ್ಲ.
ಇವಾಗ ಯಾರೋ ಬಂದ್ ನಮ್ಮ ಮೇಲೆ ಕೋಪ ಮಾಡ್ಕೋತಾರೆ ಅಂದ್ರೆ ನಾವು ತಿರುಗಿ ಅವ್ರ ಮೇಲೆ ಕೋಪ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪರವಾಗಿಲ್ಲ, ಅವ್ರು ಕೋಪ ಮಾಡ್ಕೊಂಡ್ರು, ಅವ್ರಿಗೇನೋ ಸ್ಟ್ರೆಸ್ ಇದೆ, ಅದನ್ನ ನನ್ ಮೇಲೆ ತೋರ್ಸಿದ್ರು ಅಂತ ಅನ್ಕೋಬಹುದು, ಅವ್ರನ್ನ ಕ್ಷಮಿಸ್ಬಿಡ್ಬೋದು ಆ ತರ. ಸೊ ಪ್ರತಿ ಒಂದು ಆಲೋಚನೆ ನಮ್ಮ ಆಲೋಚನೆ ನಮ್ಮ ಹಿಡಿತದಲ್ಲೇ ಇರುತ್ತೆ. ಅದನ್ನ ನಾವ್ ಯಾರ ಮೇಲೆ ಬ್ಲೇಮ್ ಮಾಡೋ ಅವಶ್ಯಕತೆ ಇಲ್ಲ, ಯಾರು ಯಾರ ಮೇಲೂ ಕಂಪ್ಲೇಂಟ್ ಮಾಡೋ ಅವಶ್ಯಕತೆ ಇಲ್ಲ. ಈ ರೀತಿ ನೋಡ್ಕೊಳ್ಳಿ. ಇನ್ನ ಒಂದೇನಂದ್ರೆ ಮುಖ್ಯವಾದ ವಿಷಯ, ನೀವು ಆ ಒಂದು ಈ ಟ್ವೆಂಟಿ ಫೋರ್ ಅವರ್ಸ್ ಚಾಲೆಂಜ್ ಮಾಡೋ ಟೈಮಲ್ಲಿ ನೀವು ಆದಷ್ಟು ಜಾಸ್ತಿ ಗ್ರಾಟಿಟ್ಯೂಡ್ಸ್ ಹೇಳ್ಕೊಳ್ಳಿ ಎಲ್ಲದಕ್ಕೂ. ಆಮೇಲೆ ಬ್ಲೆಸ್ಸಿಂಗ್ಸ್ ಮಾಡಿ. ನಿಮಗೆ ಯಾರಾದ್ರೂ ನೋವಾಗೋ ಹಾಗೆ ನಡ್ಕೊಂಡ್ರು, ನಿಮ್ ಯಾವ್ದಾದ್ರು ನೆಗೆಟಿವ್ ಇಮೋಷನ್ ನಿಮ್ಮಲ್ಲಿ ಬರೋ ತರ ಯಾರಾದ್ರೂ ಏನಾದ್ರು ಮಾಡಿದ್ರುನು ಅವ್ರನ್ನ ಬ್ಲೆಸ್ ಮಾಡ್ಬಿಡಿ. ನಿಮ್ಗೆ ಕೋಪ ಬರೋ ತರ ಮಾಡಿದ್ರ ಯೂನಿವರ್ಸ್ ಅವ್ರು ಚೆನ್ನಾಗಿರ್ಲಿ, ಅವ್ರ ಮನ್ಸಲ್ಲಿ ಯಾವ ಸ್ಟ್ರೆಸ್ ಇದೆಯೋ ಅದನ್ನೆಲ್ಲ ತೆಗೆದ್ಬಿಡು, ಅವ್ರು ತುಂಬಾ ಆರೋಗ್ಯವಾಗಿ ಆನಂದವಾಗಿ ತುಂಬಾ ಚೆನ್ನಾಗಿರ್ಬೇಕು, ಆತರ ಬ್ಲೆಸ್ ಮಾಡ್ಕೊಳ್ಳಿ. ಕ್ಷಮಿಸಿದೀವಿ ಅನ್ನೋಕ್ಕಿಂತ ಈ ತರ ಬ್ಲೆಸ್ ಮಾಡಿ, ಅವಾಗ ನಿಮ್ಮ ವೈಬ್ರೇಷನ್ ಸಿಕ್ಕಾಪಟ್ಟೆ ಹೈ ಆಗಿರುತ್ತೆ. ಈ ರೀತಿ ನೀವು ಟೈಮ್ ಅಂತೂ ಎಲ್ಲೂ ವೇಸ್ಟ್ ಮಾಡಬಾರ್ದು. ಈ ಟ್ವೆಂಟಿ ಫೋರ್ ಅವರ್ಸ್ ಚಾಲೆಂಜ್ ಅಲ್ಲಿ ಆ ಒಂಚೂರು ಟೈಮ್ ಸಿಗ್ತಾ ನಿಮ್ಮ ಗ್ರೋತ್ಗೆ, ನಿಮ್ಮ ಒಂದು ಆ, ಜ್ಞಾನವನ್ನ ಬೆಳೆಸ್ಕೊಳ್ಳೋದಕ್ಕೆ, ನಿಮ್ಮ ಆರೋಗ್ಯವನ್ನ ಹೆಚ್ಚಿಸ್ಕೊಳ್ಳೋದಕ್ಕೆ, ನಿಮ್ಮ ರಿಲೇಶನ್ಶಿಪ್ ಚೆನ್ನಾಗಿರೋದಕ್ಕೆ, ನಿಮ್ಮ ಕೆರಿಯರ್ ಚೆನ್ನಾಗಿರೋದಕ್ಕೆ, ನಿಮ್ಮ ಫೈನಾನ್ಷಿಯಲ್ ಲೈಫ್ ಚೆನ್ನಾಗಿರೋದಕ್ಕೆ ನೀವೇನ್ ಮಾಡ್ಬೋದು ಆ ತರ ಯೋಚನೆ ಮಾಡಿ, ಅದನ್ನ ಎಫರ್ಟ್ ಎಫರ್ಟ್ ಹಾಕಿ. ಸೊ ಈ ತರ ಟ್ವೆಂಟಿ ಫೋರ್ ಅವರ್ಸ್ ಇದನ್ನೆಲ್ಲ ಫಾಲೋ ಮಾಡಿ. ಈಗ ನಾನು ಹೇಳಿರೋ ಇಷ್ಟು ಫಾಲೋ ಮಾಡ್ಬಿಡಿ, ನೋಡೋಣ ಮಾರನೇ ದಿನಕ್ಕೆ ಏನಾಗುತ್ತೆ ಅಂತ, ಎಷ್ಟೆಲ್ಲ ಮಿರಾಕಲ್ಸ್ ಆಗುತ್ತೆ ಅಂತ ನೋಡ್ತೀರಾ, ಮಾಡ್ತೀರಾ ಅಲ್ವಾ ಈ ಚಾಲೆಂಜ್? ಸೊ ಈ ಚಾಲೆಂಜ್ ಅನ್ನ ಎಲ್ಲರೂ ನೀವು ಮಾಡಿ ಏನಾಗುತ್ತೆ ಅಂತ ಮಿರಾಕಲ್ಸ್ ನ ಬಂದು ಕೆಳಗೆ ಶೇರ್ ಮಾಡಿ. ಚೆನ್ನಾಗಿರತ್ತೆ ಇದೊಂಥರ ಮಜವಾಗಿ. ಯಾವಾಗ್ಲೂ ಆ ಸುಮ್ನೆ ನಾನೇನೋ ಟಾಪಿಕ್ ಹೇಳ್ತೀನಿ, ನೀವು ಕೇಳಿಸ್ಕೊತೀರಾ, ಅದಕ್ಕಿಂತ ಈ ತರ ಚಾಲೆಂಜ್ ಮಾಡೋಣ. ಸೊ ಈ ಚಾಲೆಂಜ್ ತುಂಬಾ ಜನ ಮಾಡ್ತೀರಾ ಅಂತ ನಾನು ಆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಇಷ್ಟೊತ್ತು ನನ್ನ ಮಾತುಗಳನ್ನ ಕೇಳಿಸ್ಕೊಂಡ ಪ್ರತಿಯೊಬ್ಬರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you so much.